ನೀವು ನೋಡ್ತಿದ್ದೀರಾ T V forty six news Kannada. ನಾನು ಮೇಘನಾ ಲೋಕೇಶ್. ಚಳಿಗಾಲದ ವಿಧಾನಮಂಡಲ ಅಧಿವೇಶನದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಕುರಿತು ಸಚಿವ ಪ್ರಿಯಾಂಕ್ ಖರ್ಗೆ ಕಟುವಾಗಿ ಟೀಕಿಸಿರುವುದನ್ನು ಬಿಜೆಪಿ ಪಕ್ಷದಿಂದ ತೀವ್ರವಾಗಿ ಖಂಡಿಸುತ್ತೇವೆ. ಇದು ಸಂವಿಧಾನಿಕ ಮೌಲ್ಯಗಳಿಗೆ ವಿರುದ್ಧವಾದ ವರ್ತನೆ ಎಂದು ರಾಜ್ಯ ಬಿಜೆಪಿ ಎಸ್ಸಿ ಮೋರ್ಚಾ ಅಧ್ಯಕ್ಷ ಹಾಗೂ ಶಾಸಕ ಸಿಮೆಂಟ್ ಮಂಜು ಕಿಡಿಕಾರಿದರು. ಪತ್ರಿಕಾಗೋಷ್ಠಿಯಲ್ಲಿ ಶನಿವಾರ ಮಾತನಾಡಿದ ಅವರು, ದ್ವೇಷ ಭಾಷಣ ಮಸೂದೆ ಕುರಿತು ವಿಧಾನ ಪರಿಷತ್ನಲ್ಲಿ ಚರ್ಚೆ ನಡೆಯುತ್ತಿದ್ದ ವೇಳೆ ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಅಮಿತ್ ಶಾ ಅವರನ್ನು ನಾಲಾಯಕ್ ಗೃಹ ಸಚಿವ ಎಂದು ಕರೆಯುವುದು ಅತ್ಯಂತ ಅಸಭ್ಯ ಹಾಗೂ ಅಪ್ರಜಾತಾತ್ಮಕ ನಡೆ ಎಂದರು. ಒಬ್ಬ ಸಂವಿಧಾನಿಕ ಹುದ್ದೆಯಲ್ಲಿರುವ ಸಚಿವರು ಅಧಿವೇಶನದ ಪವಿತ್ರ ವೇದಿಕೆಯಲ್ಲಿ ಈ ರೀತಿಯ ಭಾಷೆ ಬಳಸುವುದು ತೀರಾ ಅಸಂಗತ. ಪ್ರಿಯಾಂಕ್ ಖರ್ಗೆ ಅವರು ಬಾಯಿಯನ್ನು ಬಿಗಿಹಿಡಿದು ಮಾತನಾಡಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಅರ್ಜುನ ಆನೆ ಸಾವಿಗೆ ಸಂಬಂಧಿಸಿ ಹೋರಾಟಗಾರರ ವಿರುದ್ಧ ಪ್ರಕರಣ ದಾಖಲಿಸಿರುವ ವಿಷಯದಲ್ಲಿ ವಿಧಾನಸಭೆಯಲ್ಲೇ ಪ್ರಶ್ನೆ ಎತ್ತುವುದಾಗಿ ತಿಳಿಸಿದ ಅವರು, ಸಮಯಾಭಾವದಿಂದ ಗೃಹ ಸಚಿವರು ಉತ್ತರ ನೀಡಲಿಲ್ಲ ಎಂದರು. ಮಲೆನಾಡು ಭಾಗದಲ್ಲಿ ಕಾಫಿ ಕಳ್ಳತನ ಹೆಚ್ಚುತ್ತಿರುವ ಬಗ್ಗೆ ಪ್ರತಿಕ್ರಿಯಿಸಿದ ಸಿಮೆಂಟ್ ಮಂಜು, ಈ ಬಾರಿ ಅಧಿಕ ಮಳೆಯಿಂದ ಶೇಕಡಾ ಐವತ್ತರಷ್ಟು ಕಾಫಿ ಉದುರಿ ಹೋಗಿದ್ದು, ಉಳಿದ ಬೆಳೆಗೂ ಕಳ್ಳರ ಕಣ್ಣು ಬಿದ್ದಿರುವುದು ಬೆಳೆಗಾರರಲ್ಲಿ ಆತಂಕ ಮೂಡಿಸಿದೆ ಎಂದರು. ಈ ಕುರಿತು ಪೊಲೀಸ್ ಇಲಾಖೆ ಸೂಚನೆ ನೀಡಲಾಗಿದ್ದು, ಕಾಫಿ ಕಳ್ಳತನಕ್ಕೆ ಕಡಿವಾಣ ಹಾಕಲು ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಇನ್ನು ಅತಿವೃಷ್ಟಿ ಹಾಗೂ ಅನಾವೃಷ್ಟಿಯಿಂದ ಕಂಗಾಲಾಗಿರುವ ರೈತರು ಹಾಗೂ ಬೆಳೆಗಾರರ ನೆರವಿಗೆ ಸರ್ಕಾರ ಶೀಘ್ರವೇ ಧಾವಿಸುವಂತೆ ಚಳಿಗಾಲದ ಅಧಿವೇಶನದಲ್ಲಿ ಆಗ್ರಹಿಸಲಾಗಿದೆ. ನನ್ನ ವಿಧಾನಸಭಾ ಕ್ಷೇತ್ರ ಮಲೆನಾಡು, ಅರೆಮಲೆನಾಡು, ಬಯಲು ಸೀಮೆಯನ್ನು ಒಳಗೊಂಡಿರುವ ಜಿಲ್ಲೆ ಪ್ರತಿ ತಾಲೂಕಿನಲ್ಲಿಯೂ ಹವಾಮಾನ ವೈಪರೀತ್ಯ ಪರಿಣಾಮ ಬೀರುತ್ತಿದೆ. ಮಲೆನಾಡು ಭಾಗದ ಸಕಲೇಶಪುರ ತಾಲೂಕಿನಲ್ಲಿ ಈ ಬಾರಿ ವಾಡಿಕೆಗಿಂತ ಹೆಚ್ಚು ಮಳೆ ಬಿದ್ದಿದ್ದು, ಕೃಷಿ, ತೋಟಗಾರಿಕಾ ಬೆಳೆಗೆ ಸಾಕಷ್ಟು ಹಾನಿ ಸಂಭವಿಸಿದೆ. ಇದರಿಂದ ರೈತರು ಆರ್ಥಿಕವಾಗಿ ದುರ್ಬಲರಾಗುತ್ತಿದ್ದಾರೆ. ಈ ವರ್ಷ ಸುರಿದ ಭಾರಿ ಮಳೆ ಮತ್ತು ರೋಗದಿಂದ ಕ್ಷೇತ್ರದ ಪ್ರಮುಖ ಬೆಳೆಗಳಾದ ಜೋಳ, ಕಾಫಿ, ಕಾಳುಮೆಣಸು, ಏಲಕ್ಕಿ ಹಾಗೂ ಅಡಿಕೆ ಬೆಳೆ ಭಾಗಶಃ ನಷ್ಟವಾಗಿದೆ. ಹಾಸನ ತಾಲೂಕು ವ್ಯಾಪ್ತಿಯಲ್ಲಿ ರೈತರ ಆರ್ಥಿಕ ಬೆಳೆಯಾದ ಮುಸುಕಿನ ಜೋಳದ ಬೆಳೆಗೆ ಬಿಳಿಸುಳಿ ರೋಗ ಕಾಣಿಸಿಕೊಂಡು ಬೆಳೆ ನಾಶವಾಗುತ್ತಿರುವುದರಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಬಹುತೇಕ ಸಣ್ಣ ಮತ್ತು ಅತಿ ಸಣ್ಣ ರೈತರೇ ತಾಲೂಕಿನಲ್ಲಿದ್ದು ಸಾಲ ಮಾಡಿ ಜೋಳ ಖರೀದಿ ಮಾಡಿ ಬಿತ್ತನೆ ಮಾಡಿದ್ದಾರೆ. ಆದ್ದರಿಂದ ಸರ್ಕಾರ ಕೂಡಲೇ ರೈತರ ನೆರವಿಗೆ ಧಾವಿಸಿ ಸೂಕ್ತ ಪರಿಹಾರ ಧನ ಬಿಡುಗಡೆಗೊಳಿಸಬೇಕೆಂದು ಆಗ್ರಹಿಸಿದರು.
ನಲವತ್ತೇಳು, ಮುನ್ನೂರ ನಲವತ್ತೊಂದು, ಮುನ್ನೂರ ಇಪ್ಪತ್ತ್ಮೂರು, ಐನೂರ ನಾಲ್ಕು, ಮುನ್ನೂರ ಐವತ್ತ್ಮೂರು, ಮುನ್ನೂರ ಮೂವತ್ತೆರಡು, ನೂರ ನಲವತ್ತೊಂಬತ್ತು I P C ರೀತಿಯ ಪ್ರಕರಣಗಳನ್ನು ದಾಖಲಾಗಿರುತ್ತದೆ. ಸದರಿ ಪ್ರಕರಣವು ಜೆ ಎಂ ಸಿ ನ್ಯಾಯಾಲಯ ಸಕಲೇಶಪುರ ಸಿ ಸಿ ನಂಬರ್ ಸಾವಿರದ ಇನ್ನೂರ ನಲವತ್ತೊಂಬತ್ತು ಬಾರ್ ಎರಡು ಸಾವಿರದ ಇಪ್ಪತ್ತೈದು ವಿಚಾರಣೆ ಬರಲಿದ್ದು ವಿಚಾರಣೆಯಲ್ಲಿದ್ದು ಮುಂದಿನ ವಿಚಾರಣೆಯ ಮಾನ್ಯ ನ್ಯಾಯಾಲಯದಲ್ಲಿ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನಿಗದಿಯಾಗಿರುತ್ತದೆ. ಇದು ಅವ್ರು ಫಸ್ಟು ನಾನು ಕಾಲಿಂಗ್ ಅಟೆನ್ಷನ್ ಕೊಟ್ಟಾಗ ಇದು ಮಾಡತಕ್ಕಂಥದ್ದು. ನಾನು ಹೇಳ, ಪೊಲೀಸ್ನವರೇ ಇವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿ, ಪಾಪ ಅವ್ರ ಮೇಲೆ ಕೇಸ್ ಮಾಡಿ, ಏನು ಯಾರಿಗೂ ಜಗಳ ಮಾಡಕ್ಕೆ ಹೋಗಿಲ್ಲ, ಏನು ಮಾಡಕ್ಕೆ ಹೋಗಿಲ್ಲ. ಒತ್ತಾಯ ಮಾಡ್ರೆ ಸತ್ಯ. ಈ ಕಡೆ ರಸ್ತೆ ಬದಿ ಮಾಡಿ ಅಂತ್ಯ ಸಂಸ್ಕಾರನ ಕಾಡೊಳಗೆ ಹೋಗಕ್ಕಾಗಲ್ಲ, ಪ್ರವಾಸಿಗರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು. ಅಂದರೆ ಶವವನ್ನು ತಗೊಂಬಂದು ರಸ್ತೆ ಬದಿ ಒಳ್ಳೆ ಜಾಗದಲ್ಲಿ ಮಾಡಿ ಜನಗಳು ಓಡಾಡಕ್ಕೆ ಅನುಕೂಲ ಆಗಲಿ ಅಂತ ಒತ್ತಾಯ ಮಾಡಿದ್ದಾರೆ ಅಷ್ಟೇ.
ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ಎಸ್ಡಿ ಚಂದ್ರು, ಆಲೂರು ಕಟ್ಟಾಯ ಮಂಡಲದ ಪ್ರಧಾನ ಕಾರ್ಯದರ್ಶಿ ಅಬ್ಬನ ಕೃಷ್ಣಮೂರ್ತಿ, ಮುಖಂಡರು ಡಿ ರಾಜಕುಮಾರ್ ಸೇರಿದಂತೆ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. Srinivas, TV forty six news Kannada, Hassan.
You are watching T V forty-six News Kannada.